Hello friends, welcome to Kanamadi Institute YouTube channel. I hope ನಿಮ್ಮದು ಎಲ್ಲರದು ಪ್ರಿಪ್ರೇಷನ್ ಚೆನ್ನಾಗಿ ನಡೆದಿದೆ ಅಂತ. ಯಾರ್ಯಾರೆಲ್ಲ ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಾ, ನೀವು ಫುಲ್ ಸ್ವಿಂಗ್ ಒಳಗೆ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇವಾಗಲಿಂದಾನೇ ಪೇಪರ್ ಒನ್ ಪೇಪರ್ ಟೂ ಆಗಿರ್ಬೋದು, ಎರಡಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ನ ಕೊಟ್ಟು ನಿಮ್ಮ ಪ್ರಿಪ್ರೇಷನ್ ಮಾಡಬೇಕು. ಈಗ ನಾ ರಾಜ್ಯದೊಳಗೆ ದೇಶದೊಳಗೆ ಅತಿ ಹೆಚ್ಚು ಚರ್ಚಿತವಾಗ್ತಾ ಇರುವಂಥ ಒಂದು ವಿಷಯ ಅಂದರೆ ಕ್ಷೇತ್ರಗಳ ಮರು ವಿಂಗಡಣೆ. ಮುಂಬರುವಂಥ ಲೋಕಸಭೆಗಿಂತ ಮುಂಚೆ, ಎಲೆಕ್ಷನ್ಗಿಂತ ಮುಂಚೆ ಈ ಸೀಟುಗಳ ಮರುಹಂಚಿಕೆ ಆಗುತ್ತೆ. ಸೆನ್ಸಸ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಸೆನ್ಸಸ್ ಆದ ನಂತರ ಬಹಳಷ್ಟು ವಿಷಯಗಳು ಚೇಂಜ್ ಆಗ್ತವೆ ಅನ್ನುವಂಥ ಒಂದು ವಿಷಯ ನ್ಯೂಸ್ ಪೇಪರಲ್ಲಿ ಬರ್ತಾ ಇರೋದ್ರಿಂದ ಆ್ಯಂಡ್ ಆರ್ಟಿಕಲ್ಸ್ಗಳು ಕೂಡ ಬಂದಿದ್ದಾವೆ. ಹೀಗಾಗಿ ನನಗೆ ಭಾಳಷ್ಟು ಜನ ರಿಕ್ವೆಸ್ಟ್ ಮಾಡಿದರು, ಸರ್ ನಮಗೆ ಡಿಲಿಮಿಟೇಷನ್ ಕಮಿಷನ್ ಮೇಲೆ ಒಂದು ಪ್ರಬಂಧವನ್ನು ಮಾಡಿ ಅಂತ. ಆ್ಯಂಡ್ ಆ ಒಂದು ಉದ್ದೇಶದಿಂದನೇ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ friends. And before going to that ನೋಡಿ, mission P S I six fifteen ಈ ಒಂದು ಪ್ರೋಗ್ರಾಮ್ ಅಡಿಯಲ್ಲಿ ಆಲ್ರೆಡಿ ನಮ್ಮದು ಎರಡು ಬ್ಯಾಚ್ ಆಫ್ಲೈನ್ ಬ್ಯಾಚ್ ಕಂಪ್ಲೀಟ್ ಆಗಿದೆ and online batch second batch ಪ್ರಾರಂಭ ಆಗಿದೆ. ನಿಮಗೆ ನಲವತ್ತೈದು ದಿನಗಳಲ್ಲಿ ಪ್ರಬಂಧ, ಓಕೆ, ಸೊ ಎಸ್ಸೆ ಹೇಳಿಕೊಡುತ್ತೆ. ಎಷ್ಟು? ಅರೌಂಡ್ ಟ್ವೆಂಟಿ ಎಸ್ಸೆ ಹೇಳ್ಕೊಡುತ್ತೆ ಆ್ಯಂಡ್ ಟ್ರಾನ್ಸ್ಲೇಷನ್ ಹೇಳ್ಕೊಡುತ್ತೆ, ಹೆಂಗೆ ಮಾಡಬೇಕು ಟ್ರಾನ್ಸ್ಲೇಷನ್ ಇಪ್ಪತ್ತು ಮಾರ್ಕ್ಸಿಗೆ, ಆ್ಯಂಡ್ ಪ್ರಿಸೈಸ್ ರೈಟಿಂಗ್. ಓಕೆ, ಮುಂಬರುವಂಥ ಪಿ ಎಸ್ ಐ ಮತ್ತು ಇ ಎಸ್ ಐ ಎಕ್ಸಾಮ್ಸ್ಗಳಿಗೆ ಯಾರು ಈ ಐವತ್ತು ಅಂಕಗಳಿಗೆ ಪೇಪರ್ ಒನ್ನನ್ನು ಪ್ರಿಪೇರ್ ಮಾಡ್ತಿದ್ದೀರಾ, ನಿಮಗೆ it's a golden opportunity, please come and attend. And ಈಗ seventeen okay seventeen three twenty twenty ಫೈವ್ಗೆ ಮಂಡೇಯಿಂದ ಈ ಕ್ಲಾಸು ಪ್ರಾರಂಭ ಆಗ್ತಾ ಇದೆ. ಮಂಡೇ ಐದು ಗಂಟೆಗೆ, ಸಾಯಂಕಾಲ ಐದು ಗಂಟೆಗೆ ಒಂದು ಸೆಮಿನಾರ್ ಕೂಡ ಕಂಡಕ್ಟ್ ಮಾಡ್ತಿದ್ವಿ. ನಾವು ಈ ಪ್ರೋಗ್ರಾಮ್ ಒಳಗೆ ಏನೇನೆಲ್ಲ ಮಾಡಕ್ಕೆ ಹೊಂಟಿದ್ದೀವಿ ಅದರ ಇನ್ಫಾರ್ಮೇಷನನ್ನು ಕೊಡ್ತೀವಿ ನಿಮಗೆ. ಹೊಸ ಹೊಸ ಎಸ್ಸೆ ಫ್ರೆಂಡ್ಸ್, ಅವತ್ತಿನ ದಿನ ಯಾವುದೋ ನ್ಯೂಸ್ ಒಳಗೆ ಬಂದಿತ್ತು ಅದನ್ನು ಕೂಡ ಹೇಳ್ಕೊಡುತ್ತೆ. ಎಸ್ಸೆನ ಹೇಳ್ಕೊಡ್ತೀವಿ ಅನ್ನೋಕ್ಕಿಂತನೂ ಹೆಂಗೆ ಬರಿಬೇಕು ಅಂತಲ್ಲ, ಆ ಟಾಪಿಕ್ ಬಂದಾಗ ಹೆಂಗೆ ವಿಚಾರ ಮಾಡಬೇಕು ಅಂತ. ಓಕೆ, ಸೊ that's why ನಿಮಗೆ ಈ ಒಂದು ತರಗತಿಗಳು ಉಪಯೋಗ ಆಗ್ತವೆ. ಯಾರು ಬೇಕಾದವರು ಅಟೆಂಡ್ ಮಾಡಿರುವಂಥ ಸ್ಟೂಡೆಂಟ್ಸ್ನ ಕೇಳಿ ನಿಮಗೆ ಅವರು ಹೇಳ್ತಾರೆ. ಆ್ಯಂಡ್ ಧಾರವಾಡದ ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ಈ ಒಂದು ಸಂಸ್ಥೆ ಇದೆ. ಆ್ಯಂಡ್ ಎರಡು ದಿನ ಒಳಗಾಗಿ ನೀವೆಲ್ಲರೂ ಕೂಡ ಬಂದು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಆ್ಯಂಡ್ ಎಕ್ಸೈಟಿಂಗ್ ಎಸ್ಸೇಸ್ ಇರ್ತವೆ, ಎಕ್ಸೈಟಿಂಗ್ ಕ್ಲಾಸಸ್ಗಳಿರ್ತವೆ. I am sure you will enjoy those classes and ಅವುಗಳಿಗೆ ನೀವು ಜಾಯ್ನ್ ಆಗ್ಬೋದು. And this is my personal number as well, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಹೊಸ ಪ್ರಬಂಧ ಪುಸ್ತಕ ಥರ್ಡ್ ಎಡಿಷನ್ ಕೂಡ ಬರುತ್ತೆ within one week. Essay and translation book ಎರಡೂ ಕೂಡ, ಅಂದರೆ ಕಂಪ್ಲೀಟಾಗಿ ಪೇಪರ್ ಒನ್ಗೆ ಏನು ಬೇಕು, okay, so essay, translation, precise writing ಮೂರು ಇರುವಂಥ ಎರಡು ಪುಸ್ತಕಗಳನ್ನು ಮಾರುಕಟ್ಟೆಗೆ ನಾನು ಬಿಡುಗಡೆ ಮಾಡ್ತಿದ್ದೀನಿ. ಆ್ಯಂಡ್ ಎಸ್ಸೆದೊಳಗೆ ಈ ಬಾರಿ what new new ಎಸ್ಸೆಗಳನ್ನು ಆ್ಯಡ್ ಮಾಡೋದಷ್ಟೇ ಅಲ್ಲ, even mind map, essay with mind map, this is a first time ಕಾನ್ಸೆಪ್ಟ್ನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಓಕೆ, ಮೈಂಡ್ ಮ್ಯಾಪ್ಗಳನ್ನು hockey so that easily students revision ಮಾಡ್ಬೋದು. ಈ ಹಿಂದಿನ ದಿನ ಎಕ್ಸಾಮ್ ಇದ್ದಾಗ ಅದು ನಿಮಗೆ ಉಪಯೋಗ ಆಗುತ್ತೆ. ಆ್ಯಂಡ್ ಕಂಟೆಂಟ್ ಕೂಡ ಇನ್ಕ್ರೀಸ್ ಮಾಡಲಾಗಿದೆ. ಯಾರು ಕೆ ಎ ಎಸ್ ಮೇನ್ಸ್ಗೆಲ್ಲ ಓದ್ತಿದ್ದೀರಿ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಈಗಲೇ ಯಾರು ಪರ್ಚೇಸ್ ಮಾಡಬೇಡಿ, ಈಗ ನನಗೆ ಆರ್ಡರ್ ಕೂಡ ಮಾಡಬೇಡ್ರಿ, ಯಾಕಂದರೆ ಪುಸ್ತಕ ಇನ್ನೂ ಪ್ರಿಂಟ್ ಆಗಿಲ್ಲ. ಆದ ತಕ್ಷಣ ನಾನು ಅಡ್ವರ್ಟೈಸ್ಮೆಂಟ್ ಮಾಡಿರ್ತೀನಿ, ನೀವು ಆವಾಗ ಆರ್ಡರ್ ಮಾಡ್ಬೋದು ಎರಡೂ ಪುಸ್ತಕನ. ಸೊ ನಿಮಗೆ ಪ್ಯಾಕೇಜ್ ಮೂಲಕ ತೊಗೊಂಡ್ರೆ ಡಿಸ್ಕೌಂಟ್ ಕೂಡ ನನ್ನ ಕಡೆಯಿಂದ ಸಿಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ವಿದ್ಯಾರ್ಥಿಗಳಿಗೆ ಕಿವಿ ಮಾತು, ವಿದ್ಯಾರ್ಥಿಗಳಿಗೆ ಓದುವುದೇ ವಿಶ್ರಾಂತಿ ಎಂದು ತಿಳಿದಾಗ ಮಾತ್ರ ಸಾಧನೆ ಸಾಧ್ಯ. ಓಕೆ, ವಿದ್ಯಾರ್ಥಿಗಳಿಗೆ ಓದುವುದೇ ವಿಶ್ರಾಂತಿ ಹೀಗೆ ತಿಳ್ಕೋಬೇಕು. And this is how you have to live student life guys. ಇಂಥ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಯುಗದೊಳಗೆ ನೀವು ಸಕ್ಸಸ್ ಆಗಬೇಕು ಅಂದರೆ it's very very important guys. ನೀವು ವಿಶ್ರಾಂತಿಯನ್ನು ಓದೋದ್ರ ಮುಖಾಂತರನೇ ತೊಗೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. Okay, so let's begin the topic. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ್ಷೇತ್ರ ಮರು ವಿಂಗಡಣೆಯಿಂದಾಗುವಂಥ ಅನುಕೂಲಗಳು ಮತ್ತು ಅನಾನುಕೂಲಗಳು. ಸೌತ್ ಇಂಡಿಯಾ ಅಂದರೆ ದಕ್ಷಿಣದ ರಾಜ್ಯಗಳ ವಾದ ಏನು? ತಮಿಳುನಾಡಂತೂ ಹೇಳಿಬಿಟ್ಟಿದೆ ನಮ್ಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು, because nineteen seventy one nineteen seventy one ಸೆನ್ಸಸ್ಸಿಂದಾನು ಕೂಡ ಕೇಂದ್ರ ಸರ್ಕಾರ ಹೇಳಿದೆ ಕೂಡ ಈ ಸೌತ್ ಇಂಡಿಯಾದ ರಾಜ್ಯಗಳಿಗೆ, ದಕ್ಷಿಣದ ರಾಜ್ಯಗಳಿಗೆ ನೀವು ಪಾಪ್ಯುಲೇಷನ್ನ ಕಮ್ಮಿ ಮಾಡ್ರಿ ಅಂತ. ಓಕೆ, ಅಷ್ಟೇ ಅಲ್ಲ, ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಏನು ಫಾರ್ಟಿ ಸೆಕೆಂಡ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡ್ತು, ಈವನ್ ನೀವು ಯಾರ ಯಾವ್ಯಾವ ರಾಜ್ಯಗಳು ಈ ಒಂದು ಜನಸಂಖ್ಯೆನ ಕಮ್ಮಿ ಮಾಡ್ತಿರೋ ಅವರಿಗೆ ಯಾವುದೇ ಕಾರಣದಿಂದ ಜನಸಂಖ್ಯೆ ಆಧಾರದ ಮೇಲೆ ಏನೇ ಫೆಸಿಲಿಟಿ, ಫೈನಾನ್ಷಿಯಲ್ ಅಲೋಕೇಶನ್ ಆಗಿರ್ಬೋದು, ರಿಸೋರ್ಸ್ ಅಲೋಕೇಶನ್ ಆಗಿರ್ಬೋದು, ಫೈನಾನ್ಷಿಯಲ್ ಇವು ಇವೆಲ್ಲವುಗಳನ್ನು ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮಾಡೋದಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿ ಇವತ್ತು ಹದಿನೈದನೆಯ ಫೈನಾನ್ಸ್ ಕಮಿಷನ್ ಜನಸಂಖ್ಯೆ ಆಧಾರದ ಮೇಲೆ ಈ ಒಂದು ಫೈನಾನ್ಷಿಯಲ್ ಅಲೋಕೇಶನ್ ಮಾಡಿದ್ರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಕಲೆಕ್ಟ್ ಮಾಡಿ ಕೊಡುವಂಥ ತೆರಿಗೆಯಲ್ಲಿ, ಅಂದರೆ ಕರ್ನಾಟಕ ಒಂದು ನೂರು ರೂಪಾಯಿ ತೆರಿಗೆನ ಕಲೆಕ್ಟ್ ಮಾಡಿಕೊಟ್ರೆ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಕೇಂದ್ರ ಸರ್ಕಾರ ರಿಟರ್ನ್ ವಾಪಸ್ ಕೊಡ್ತಾ ಇರುವಂಥ ದುಡ್ಡು ಹದಿಮೂರು ರೂಪಾಯಿ. ಅದೇ ಇದೇ ಹಣವನ್ನು ಬಿಹಾರ್ ಒಂದು ನೂರು ರೂಪಾಯಿ ಕಲೆಕ್ಟ್ ಮಾಡಿಕೊಟ್ಟಿದ್ದಕ್ಕೆ ಬಿಹಾರ್ಗೆ ಸಿಗ್ತಾ ಇರುವಂಥ ದುಡ್ಡು ನೈನ್ ಟ್ವೆಂಟಿ ಟೂ ರುಪೀಸ್. ನೋಡಿ ಫ್ರೆಂಡ್ಸ್, ಯಾರು ಕೂಡ ಸೌತ್ ಇಂಡಿಯಾದವ್ರಿಗೆ ಫೈಟ್ ಮಾಡೋಂಗಿಲ್ಲ ಆ್ಯಂಡ್ ಸೌತ್ ಇಂಡಿಯಾದವರು ಈಸಿಲಿ ಗಿವ್ ಅಪ್ ಮಾಡ್ತಾರೆ. That's how ಕೇಂದ್ರ ಸರ್ಕಾರ ನಮ್ಮನ್ನು ಹೆಂಗೆ ಲೂಟಿ ಮಾಡ್ತಾ ಇದೆ. ಇಂಥ ಅನ್ಯಾಯಗಳು ಬಹಳಷ್ಟಿವೆ. ಇವು ಈಗ ನಾಳೆ ಡಿಲಿಮಿಷನ್ ಡಿಮಿಲ್ ಡಿಲಿಮಿಟೇಷನ್ ಆರ್ ಕ್ಷೇತ್ರ ಮರು ವಿಂಗಡಣೆ ಅಂತ ಮಾಡಿದರೆ ಇದರಿಂದ ಅಗೇನ್ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಯಾವ ಆಧಾರದ ಮೇಲೆ ಕ್ಷೇತ್ರಗಳನ್ನ ಮರು ವಿಂಗಡಣೆ ಮಾಡ್ತಾರೆ? ಒಂದನೇ ಆಧಾರನೇ ಜನಸಂಖ್ಯೆ. ಓಕೆ, ಸೊ ಜನಸಂಖ್ಯೆ ಆಧಾರದ ಮೇಲೆ ಮರು ವಿಂಗಡಣೆ ಮಾಡಿದರೆ ನೈನ್ಟೀನ್ ಸೆವೆಂಟಿ ಒನ್ನಿಂದ ದಕ್ಷಿಣದ ರಾಜ್ಯಗಳು ಜನಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಬಂದಿದ್ದಾವೆ, ಉತ್ತರದ ರಾಜ್ಯಗಳು ಜನಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ತಿದ್ದಾವೆ. ಅಫ್ಕೋರ್ಸ್ ಹಿಂಗಾಗಿ ಉತ್ತರ ರಾಜ್ಯಗಳಿಗೆ ಅಡ್ವಾಂಟೇಜ್ ಇದೆ, ದಕ್ಷಿಣ ರಾಜ್ಯಗಳಿಗೆ ಕಡಿಮೆ ಅಡ್ವಾಂಟೇಜ್ ಇದೆ. ಏನಾದರೂ ಕ್ರೈಟೇರಿಯಾದೊಳಗೆ ಬದಲಾವಣೆ ಮಾಡಬೇಕು, ಫೈನಾನ್ಷಿಯಲ್ ಅಲೋಕೇಶನ್ ಆದರೂ ಚೇಂಜ್ ಮಾಡಬೇಕು. ನೋಡೋಣ ಈ ವಿಷಯವನ್ನು ನೋಡಿ. ಆಫ್ಲೈನ್ ಕ್ಲಾಸ್ಗೆ ಯಾರು ಬರ್ತೀರಿ? Forty five days. Okay, ಇದು ಒಂದೇ ಅಲ್ಲ ಫ್ರೆಂಡ್ಸ್, ಏನೇ ಎಸ್ಸೆ ಹೇಳ್ತದೋ ನೀವು ನಲವತ್ತೈದು ದಿನ ಆದಮೇಲೆ ನಿಮಗೆ ಈ ನಲವತ್ತೈದು ದಿನದೊಳಗೆ ನಿಮಗೆ ಇವನ್ ಐದು ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತೀವಿ. ಕ್ಲಾಸ್ ಹೇಳೋದು ಮುಗಿದ್ಮೇಲೆ we will start with essay, ಅದು ಆದಮೇಲೆ ಟ್ರಾನ್ಸ್ಲೇಷನ್ ಹೇಳ್ಕೊಡುತ್ತೆ, ಅದು ಆದಮೇಲೆ ಪ್ರಿಸೈಸ್ ಹೇಳ್ಕೊಡುತ್ತೆ. ಯಾವಾಗ ಮೂರು ಆಗ್ತವೆ ಪ್ರಾಕ್ಟೀಸ್ ಮಾಡಿಸುತ್ತೆ, ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿಸುತ್ತೆ. ಅದು ಆದಮೇಲೆ ನಿಮಗೆ ಟೆಸ್ಟ್ ಕೂಡ ಕಣ್ ಕೊಡ್ತದೆ. ಸೊ ಟೆಸ್ಟ್ ಕೊಟ್ಟಾಗ ನೀವು ಮೂರು ಸೆಗ್ಮೆಂಟ್ನ ಕಂಪ್ಲೀಟ್ ಮಾಡಿ ಹೋಗಬೇಕು. ಆ್ಯಂಡ್ ಎಲ್ಲ ವಿದ್ಯಾರ್ಥಿಗಳು ಮಾಡೇ ಹೋಗ್ತಾರೆ, ಮಾಡೋವರೆಗೂ ಬಿಡೋದಿಲ್ಲ. ಪರ್ಸ್ನಲ್ ಕೇರ್ ತೊಗೊಂಡು ಈ ಒಂದು ಕ್ಲಾಸಸ್ಗಳನ್ನ ನಡೆಸಲಾಗುತ್ತೆ ಫ್ರೆಂಡ್ಸ್. ಸೊ ಹೀಗಾಗಿ ನಿಮಗೆ ಪಾಸ್ ಆಗೋವರೆಗೂ ಬಿಡೋಂಗಿಲ್ಲ. ಆಮೇಲೆ ನೀವು ಏನೇ ಡೌಟ್ಸ್ ಇದ್ದರೂ ಕೂಡ ಐವತ್ತು ಜನರಿಗೆ ಮಾತ್ರ ಅವಕಾಶ ಇರುತ್ತೆ, ನೀವು ಡೌಟ್ಸ್ಗಳನ್ನ ಕೇಳ್ಬೋದು. ಓಕೆ, ಸೊ ಯಾರ್ಯಾರೆಲ್ಲ ಬೇರೆ ಊರಿಂದ, ಗುಲ್ಬರ್ಗಾದಿಂದ ಫೋನ್ ಮಾಡಿದ್ರಿ, ಬಿಜಾಪುರದಿಂದ ಫೋನ್ ಮಾಡಿದ್ರಿ, ಬೇರೆ ಊರಿಂದ ಯಾರು ಬರೋರಿದ್ರಿ, ಆದಷ್ಟು ಬೇಗ ಒಂದು ಎರಡು ದಿನದಲ್ಲಿ ತರಗತಿಗಳಿಗೆ ಜಾಯಿನ್ ಆಗಿಬಿಡಿ ಫ್ರೆಂಡ್ಸ್. ಓಕೆ, ಸೊ ಈ ಥರ ನಿಮಗೆ ಇರುತ್ತೆ. ಆ್ಯಂಡ್ ಆನ್ಲೈನ್ ಒಳಗೂ ಕೂಡ ಆನ್ಲೈನ್ ಒಳಗೂ ಕೂಡ K A N A M A D I okay ಅಂತ Kanamadi institute, I N S T I T U T E institute ಅಂತ ನಿಮಗೆ ಆ್ಯಪ್ ಸಿಗುತ್ತೆ. ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ಹೋಗ್ಬಿಟ್ಟು ನೀವು ಅಡ್ಮಿಷನನ್ನು ತೊಗೋಬೋದು friends. Second batch P S I ನಡೀತಾ ಇದೆ. ರೆಕಾರ್ಡೆಡ್ ಕ್ಲಾಸಸ್, ಲೈವ್ ಕ್ಲಾಸಸ್ ಎರಡೂ ಸಿಗ್ತವೆ. ಇನ್ನೂ ಒಂದು ತಿಂಗಳಿದೆ. ಸೊ ನೀವು ಇದರ ಉಪಯೋಗವನ್ನು ತೊಗೋಬೇಕು. ಆ್ಯಂಡ್ ಯಾರೂ ಕೂಡ ವಿಚಾರ ಮಾಡ್ಕೋತ್ಕೊಂಡಿರ್ಬೇಡ್ರಿ, ಆಮೇಲೆ ಮಾಡೋಣ ನೋಟಿಫಿಕೇಷನ್ ಬಂದಮೇಲೆ. ನೋಟಿಫಿಕೇಷನ್ ಬಂದಮೇಲೆ ರಿವಿಷನ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ, ಓದೋದಂತೂ ಬಿಡಿ. ಈಗಲೇ ಇದರ ಅನುಕೂಲವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಈ ತರಗತಿಗೆ ಜಾಯ್ನ್ ಆಗಿರ್ತೀವಿ, ಇಂಥ ವಿಷಯಗಳನ್ನ ನಿಮ್ಮ ಜೊತೆಗೆ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮೂಲಕ ಹೇಳ್ಕೊಡ್ತದೆ. ಸೊ that's why ನೀವು ಅದನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯೂಟ್ಯೂಬ್ ಒಳಗೆ ನನಗೆ ಅದು ಮಾಡೋಕ್ಕಾಗೋದಿಲ್ಲ. ಎರಡು ತಾಸು ನಾನು ಏನಾದರೂ ವಿಡಿಯೋ ಮಾಡಿದರೆ ನೀವು ಯಾರೂ ವಿಡಿಯೋ ನೋಡೋದಿಲ್ಲ. ನಿಮ್ಮ ನನಗೆ ಗೊತ್ತಿದೆ ನಿಮಗೆಲ್ಲ ವಿಡಿಯೋ ಚಿಕ್ಕದಾಗಿರಬೇಕು, ಚಿಕ್ಕದೊಳಗೆ ಎಲ್ಲ ಬಡ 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 ಹೇಳಿಬಿಡ್ಬೇಕು. ಏನು ಉಪಯೋಗ ಆಗುತ್ತೆ ಗೈಸ್? ಇವತ್ತಿನ ಎಸ್ಸೆಗಳು ಹೆಂಗೆ ಬರ್ತಿದ್ದಾವೆ ಅಂದರೆ, ಎಷ್ಟು ಡೀಪ್ ಆಗಿರ್ತವೆ ಅಂದರೆ ನೀವು ವಿದ್ಯಾರ್ಥಿಗಳು ಹೇಳಿದರೆ ತಿಳ್ಕೊಳ್ಳೋದಿಲ್ಲ. Okay, so online class, offline class ಇದ್ದಾವೆ, ಇದರ ಉಪಯೋಗವನ್ನು ತಗೊಳ್ಳಿ ಫ್ರೆಂಡ್ಸ್. Let's start. ಈ ಒಂದು ಉಪಯೋಗ ಅನುಕೂಲಗಳು ಮತ್ತು ಅನಾನುಕೂಲಗಳು. ಫಸ್ಟಿಗೆ ಕೊಟೇಶನ್ ಏನಿದೆ, ಪ್ರಜಾಪ್ರಭುತ್ವವು ಸಮಾನ ಹಕ್ಕುಗಳ ಆಧಾರದಲ್ಲಿ ನಿರ್ಮಾಣವಾಗಬೇಕಾಗಿದ್ದರಿಂದ ಜನಸಂಖ್ಯೆಯ ಅನುಪಾತದ ಪ್ರಕಾರ ಚುನಾವಣಾ ಕ್ಷೇತ್ರಗಳ ವಿಂಗಡಣೆ ಅತ್ಯವಶ್ಯಕವಾಗಿದೆ ಅಂತ ಇದೆ ಫ್ರೆಂಡ್ಸ್. ಓಕೆ, ಸೊ ಜನಸಂಖ್ಯೆ ಅನುಪಾತದ ಪ್ರಕಾರ ಚುನಾವಣಾ ಕ್ಷೇತ್ರಗಳ ವಿಂಗಡಣೆ ಇವತ್ತು ಅತಿ ಅವಶ್ಯಕವಾಗಿದೆ. ಜವಾಹರ್ಲಾಲ್ ನೆಹರು ಅವರು ಹೇಳಿದ್ದು ಎಸ್, ಮರು ವಿಂಗಡಣೆಯನ್ನು ಮಾಡುವಂಥ ಅವಶ್ಯಕತೆ ಇದೆ. ನೋಡಿ, India is the largest democratic country ಅಂತ ನೀವು ಶುರು ಮಾಡ್ಬೋದು ಫ್ರೆಂಡ್ಸ್. ಗಣರಾಜ್ಯ ಮತ್ತು ತನ್ನ ಪ್ರಜಾಪ್ರಭುತ್ವ ಸಮರ್ಥವಾಗಿ ನಿರ್ವಹಿಸಲು ಜನಸಂಖ್ಯೆ ಆಧಾರದ ಮೇಲೆ ಚುನಾವಣಾ ಕ್ಷೇತ್ರಗಳನ್ನು ಮರು ವಿಂಗಡಣೆ ಮಾಡುವ ಪ್ರಕ್ರಿಯೆ ಅನುಸರಿಸ್ತದೆ.
ನಮ್ಮ ದೇಶದೊಳಗೆ ಅನುಸರಿಸಲಾಗ್ತದೆ. ಈ ಪ್ರಕ್ರಿಯೆಯಲ್ಲಿ ಮರು ವಿಂಗಡಣೆ ಎಂದರೆ ಭಾರತ ಸಂವಿಧಾನದ ಇವೆರಡು ಇಂಪಾರ್ಟೆಂಟ್, ಎಂಬತ್ತೆರಡನೇ ವಿಧಿ ಮತ್ತು ನೂರ ಎಪ್ಪತ್ತೆರಡನೇ ವಿಧಿಗಳು ಕ್ಷೇತ್ರ ಮರು ವಿಂಗಡಣೆಯನ್ನು ಕುರಿತು ನಿರ್ದಿಷ್ಟ ನಿಯಮಗಳನ್ನು ಹೊಂದಿವೆ. ಎಂಬತ್ತೆರಡರ ಪ್ರಕಾರ ಜನಗಣತಿಯಾದ ನಂತರ ಸಂಸತ್ತಿನಲ್ಲಿ ಕ್ಷೇತ್ರಗಳ ಮರು ವಿಂಗಡಣೆಯನ್ನು ಆಯೋಗದ ಮೂಲಕ ಮಾಡಲಾಗುತ್ತೆ. ನಂತರ ಎಪ್ ನೂರ ಎಪ್ಪತ್ತರ ಪ್ರಕಾರ ಪ್ರತಿ ರಾಜ್ಯ ವಿಧಾನಸಭೆಯ ಸದಸ್ಯರ ಸಂಖ್ಯೆ ಮತ್ತು ಪ್ರತಿನಿಧಿಗಳನ್ನು ಜನಸಂಖ್ಯೆ ಆಧಾರದ ಮೇಲೆ ಅದನ್ನು ನಿರ್ಧರಿಸಲಾಗ್ತದೆ, ರಾಜ್ಯಗಳದ್ದು ಮತ್ತು ದೇಶದ್ದು. ಓಕೆ, ಅವೇ ಎರಡು ಆರ್ಟಿಕಲ್ಗಳನ್ನು ಇಲ್ಲಿ ಸಪ್ರೇಟ್ ಆಗಿ ನೀಡಿದೆ, so that you can understand that. Okay, ಕ್ಷೇತ್ರ ಮರು ವಿಂಗಡಣೆ ಪ್ರಕ್ರಿಯೆ ಏನಿದೆ, ಜನಸಂಖ್ಯೆ ಬೆಳವಣಿಗೆ, ವಲಸೆ, ನಗರೀಕರಣ, ಪ್ರಾದೇಶಿಕ ಅಭಿವೃದ್ಧಿ ಅಂತ ಅಂಶಗಳನ್ನು ಇದಕ್ಕೆ ಪರಿಗಣಿಸಲಾಗ್ತದೆ. ಇದರಿಂದ ಪ್ರತಿ ನಿ ಪ್ರತಿನಿಧಿತ್ವ ಸಮಾನವಾಗಿ ವಿಸ್ತರಿಸಲಾಗ್ತದೆ ಅನ್ನೋದು ನಮ್ಮ ಸಂವಿಧಾನ ರಚನೆಕಾರರ ಆಶಯವಾಗಿತ್ತು. ಎಷ್ಟು ಬಾರಿ ಮಾಡಿದ್ದೀವಿ ಆಲ್ರೆಡಿ, ಈಗ ಆಲ್ರೆಡಿ ನಾಲ್ಕು ಬಾರಿ ಈ ಕ್ಷೇತ್ರಗಳ ಮರು ವಿಂಗಡಣೆಯನ್ನು ಮಾಡಿದ್ದನ್ನು ಕಾಣ್ತೀವಿ ಫ್ರೆಂಡ್ಸ್. ಓಕೆ, ಸೊ ಆ್ಯಂಡ್ ಯಾವ ಆಧಾರದ ಮೇಲೆ ಸೇಮ್. ಓಕೆ, ಕ್ಷೇತ್ರ ಮರು ವಿಂಗಡಣಾ ಆಯೋಗ ಅಂತ ಪಾರ್ಲಿಮೆಂಟ್ ನೇಮಕ ಮಾಡುತ್ತೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೊಬ್ಬರು ಇದನ್ನು ಮುನ್ನಡೆಸ್ತಿರ್ತಾರೆ. ಆಮೇಲೆ ಈ ಆಯೋಗವು ಪ್ರತಿ ಜನಗಣತಿಯ ನಂತರ ಜನಸಂಖ್ಯಾ ಗಾತ್ರ, ಭೌಗೋಳಿಕ ಅಂಶ ಮತ್ತು ಪ್ರಾದೇಶಿಕ ಸಮತೋಲನದ ಆಧಾರದ ಮೇಲೆ ಹೊಸ ಕ್ಷೇತ್ರಗಳನ್ನು ನಿರ್ಧರಿಸ್ತಾರೆ. Okay, so historical timeline ನಾವು ನೋಡೋದಾದರೆ, first delimitation commission was based on nineteen fifty one census. Justice N Chandrasekhara Iyer, okay, ಅವರಿದ್ರು. ಈ ಒಂದು ಫಸ್ಟ್ ಟೈಮಲ್ಲೇ ನಾಲ್ಕುನೂರ ತೊಂಬತ್ನಾಲ್ಕು ಸೀಟ್ಗಳು ಅಲೋಕೇಟ್ ಮಾಡಲಾಯಿತು ಫ್ರೆಂಡ್ಸ್. ನಾ ಫಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟಿದು? ನಾಲ್ಕುನೂರ ತೊಂಬತ್ನಾಲ್ಕು. ಓಕೆ, ನೈನ್ಟೀನ್ ಫಿಫ್ಟಿ ತ್ರೀ ಒಳಗೆ ಇದನ್ನ ಮಾಡಲಾಯಿತು. ನೆಕ್ಸ್ಟ್ ಹತ್ತು ವರ್ಷ ಆದಮೇಲೆ ನೈನ್ಟೀನ್ ಸಿಕ್ಸ್ಟಿ ತ್ರೀ ಒಳಗೆ ಈ ಸೀಟ್ಗಳನ್ನು ನಾಲ್ಕುನೂರ ತೊಂಬತ್ನಾಲ್ಕರಿಂದ ಐದುನೂರ ಇಪ್ಪತ್ತೆರಡಕ್ಕೆ ಹೆಚ್ಚಿಗೆ ಮಾಡಲಾಯಿತು ನೈನ್ಟೀನ್ ಸಿಕ್ಸ್ಟಿ ಒನ್ ಸೆನ್ಸಸ್ ಪ್ರಕಾರ. Okay, just observe the timeline. Next nineteen seventy three ಒಳಗೆ ನೈನ್ಟೀನ್ ಸಿ ಸೆವೆಂಟಿ ತ್ರೀ ಒಳಗೆ third delimitation commission was based on nineteen seventy one census headed by Justice J L Kapoor. Okay, increase the seat of Lok Sabha from nine five twenty two to five forty three. Okay, ನಾ ಐದುನೂರ ಇಪ್ಪತ್ತೆರಡರಿಂದ ಈಗಿರುವಂಥ ಐದುನೂರ ನಲವತ್ತ್ಮೂರಕ್ಕೆ ಹೆಚ್ಚಿಗೆ ಮಾಡಲಾಯಿತು. ಇಲ್ಲಿ ಇನ್ನೊಂದು ನೋಡಿ, ಅಸೆಂಬ್ಲಿ ಸೀಟ್ಗಳು, ರಾಜ್ಯದ ಅಸೆಂಬ್ಲಿ ಸೀಟ್ಗಳು ಮೂರು ಸಾವಿರದ ಮೂರುನೂರ ಎಪ್ಪತ್ತೊಂದರಿಂದ ಮೂರು ಸಾವಿರದ ಒಂಬೈನೂರ ತೊಂಬತ್ತೇಳು ಸೀಟ್ಗಳಿಗೆ ಹೆಚ್ಚಿಗೆ ಮಾಡಲಾಯಿತು. ಇವೆಲ್ಲ ಡೇಟಾ ಇಂಪಾರ್ಟೆಂಟಾ? ಇನ್ ಫಾರ್ಟಿ ನಿಮಗೆ ಎನಿವೆ ಹೊಸ ಎಸ್ ಎ ಬುಕ್ ಒಳಗೆ ಎಲ್ಲ ಅವೈಲೇಬಲ್ ಇರ್ತವೆ. Forty second constitution amendment act nineteen seventy six frozen any further delimitation for constituencies of the Elections to Lok Sabha and state legislative assemblies until two thousand one census, okay, of India. This was to encourage population control measures to of the states. ನೋಡಿ, ರಾಜ್ಯಗಳನ್ನು ಪಾಪ್ಯುಲೇಷನ್ ಜನಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಎನ್ಕರೇಜ್ ಮಾಡುವ ಉದ್ದೇಶದಿಂದ ಪಾಪ್ಯುಲೇಷನ್ ಫ್ರೀಸ್ ಮಾಡಲಾಯಿತು ಫ್ರೆಂಡ್ಸ್. ಓಕೆ, ಸೆನ್ಸಸ್ನ ಫ್ರೀಸ್ ಮಾಡಲಾಯಿತು, ಸೆನ್ಸಸ್ನ ಮಾಡಂಗಿಲ್ಲ ಅಂತ ಹೇಳಿತು. ಸೊ that ಈಗ ಸೌತ್ ಇಂಡಿಯಾದ ರಾಜ್ಯಗಳು ಪಾಪ್ಯುಲೇಷನ್ ಕಡಿಮೆ ಮಾಡಲಿಕ್ಕೆ ಮೆಜರ್ಸ್ ತಗೊಂಡಿದ್ದಾರೆ ಅಂದರೆ ಅವ್ರಿಗೆ ಅಡ್ವಾಂಟೇಜ್ ಆಗಲೇಬೇಕು. ಬಟ್ ಕೇಂದ್ರ ಸರ್ಕಾರ ಇದನ್ನು ಹೇಳ್ತಾ ಇಲ್ಲ friends. Next, you know two thousand four two ಒಳಗೆ there were no delimitation exercise after nineteen eighty one and nineteen ninety one census. Fourth delimitation commission was based on two thousand eleven census and uh, date headed by Kuldeep Singh. Okay, only readjustment of the boundaries and no increase in the seats of Lok Sabha and legislative assemblies. Okay, ಎರಡು ಸಾವಿರದ ಎರಡರೊಳಗೆ ಏನು ಮಾಡಿದ್ರು, ಓನ್ಲಿ ರೀಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ಹೊರತು ಹೊಸ ಸೀಟ್ಗಳನ್ನ ಕೊಟ್ಟಿಲ್ಲ. Eighty fourth constitutional amendment act two thousand two froze any any increase in the seat till twenty twenty six. ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇದನ್ನು ಸ್ಥಗಿತಗೊಳಿಸಲಾಗಿದೆ, ಫ್ರೀಸ್ ಮಾಡಲಾಗಿದೆ. ಅರ್ಥ ಆಯ್ತಾ? So this is the sequence guys. ಮತ್ತು ಹೊಸ ಸಂಸತ್ ಭವನ ಕೂಡ ನಾವು ಇನಾಗ್ರೇಟ್ ಮಾಡಿದ್ದಾರೆ ಆ್ಯಂಡ್ ಹೊಸ ಸಂಸತ್ ಭವನವನ್ನು ಕಟ್ಟಿದ್ದಾರೆ. ಓಲ್ಡ್ ಪಾರ್ಲಿಮೆಂಟ್ ಒಳಗೆ ನಿಮಗೆ ಸೀಟ್ಗಳ ಸಂಖ್ಯೆ ಎಷ್ಟಿತ್ತು, ಆಸನ ಎಷ್ಟಿತ್ತು, ನ್ಯೂ ಪಾರ್ಲಿಮೆಂಟ್ ಒಳಗೆ ಎಷ್ಟಿದೆ ಅನ್ನೋದನ್ನು ನೋಡೋದಾದರೆ ಲೋಕಸಭೆ, ಓಲ್ಡ್ ಲೋಕಸಭೆ ಒಳಗೆ ಫೈವ್ ಫೋರ್ಟಿ ಫೈವ್ ಆಸನಗಳಿದ್ದು ಆ್ಯಂಡ್ ರಾಜ್ಯಸಭೆಯೊಳಗೆ ಟೂ ಫಿಫ್ಟಿ ಆಸನಗಳಿದ್ದು. ಆದರೆ ಹೊಸ ಸಂಸತ್ ಭವನದೊಳಗೆ ನ್ಯೂ ಪಾರ್ಲಿಮೆಂಟ್ ಬಿಲ್ಡಿಂಗ್ ಒಳಗೆ ಎಷ್ಟಿದಾವೆ? ಲೋಕಸಭೆಗೆ eight eighty eight, okay, eight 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 ಆಸನಗಳು. ಓಕೆ, ಅಂದರೆ ಎಷ್ಟು ಹೆಚ್ಚಾದು? ತ್ರೀ ಫೋರ್ಟಿ ತ್ರೀ ಹೆಚ್ಚಿಗೆ ಸೀಟ್ಗಳಾಗಿದ್ದಾವೆ. ಇನ್ನು ರಾಜ್ಯಸಭೆಯೊಳಗೆ ತ್ರೀ ಏಯ್ಟಿ ಫೋರ್ ಆಸನಗಳನ್ನ ಮಾಡಲಾಗಿದೆ, ಅಂದರೆ ಒನ್ ತರ್ಟಿ ಫೋರ್ ಹೆಚ್ಚಿಗೆ ಆಗಿದ್ದಾವೆ. ಇದನ್ನು ಮಾಡಲಿಕ್ಕೆ ಮೂಲ ಕಾರಣನೇ ಈ ಒಂದು ಡಿಲಿಮಿಟೇಷನ್ ಆದಮೇಲೆ ಸೀಟ್ಗಳು ಇನ್ಕ್ರೀಸ್ ಆಗ್ತವೆ ಅಂತ. ಓಕೆ, ಸೊ ಒಟ್ಟು ಹೆಚ್ಚಳ ನೋಡಬೇಕು ಅಂದರೆ ಲೋಕಸಭೆಯಲ್ಲಿ ತ್ರೀ ಫೋರ್ಟಿ ತ್ರೀ ಆ್ಯಂಡ್ ರಾಜ್ಯಸಭೆಯಲ್ಲಿ ಒನ್ ತರ್ಟಿ ಫೋರ್ ಹೆಚ್ಚಳ ಆಗಿದ್ದನ್ನು ಕಾಣ್ತೀವಿ. ಟೋಟಲ್ ಒಟ್ಟು ಸೀಟ್ಗಳು ಹೆಚ್ಚಳ ಆಗಿದ್ದು ಫೋರ್ ಸೆವೆಂಟಿ ಸೆವೆನ್ ಸೀಟ್ಗಳನ್ನು ಹೆಚ್ಚಿಗೆ ಮಾಡಲಾಗಿದೆ. ಎದಕ್ಕಂದರೆ ಭವಿಷ್ಯದಲ್ಲಿ ಕ್ಷೇತ್ರಗಳ ಮರು ವಿಂಗಡಣಾ ಆಯೋಗ ಡಿಲಿಮಿಟೇಷನ್ ಕಮಿಷನ್ ಮೂಲಕ ಸದಸ್ಯರ ಸಂಖ್ಯೆ ಹೆಚ್ಚಾದಾಗ ಬಳಸಲು ವಿನ್ಯಾಸಗೊಳಿಸಲಾಗಿದೆ. Okay, important guys, I am giving you every information. ನಮ್ಮ ಸಂಸ್ಥೆಗೆ ನೀವು ಬಂದು ಕ್ಲಾಸಸ್ನ ತೊಗೊಂಡ್ರೆ ಎವ್ರಿ ಇನ್ಫಾರ್ಮೇಷನ್ ಕೊಡುತ್ತೆ. ಆಮೇಲೆ ಪಾಸ್ ಆಗೋವರೆಗೂ ನಿಮಗೆ ಅಪ್ಡೇಟ್ ಸಿಗುತ್ತೆ ನಮ್ಮ ಒಂದು ಸಂಸ್ಥೆಯಿಂದ. ಓಕೆ, ಸೊ ಮರು ವಿಂಗಡಣೆ ಪರಿಣಾಮಗಳು ಏನೇನಾಗ್ತವೆ? ಓಕೆ, ಎರಡು ಸಾವಿರದ ಇಪ್ಪತ್ನಾ ಆರರಲ್ಲಿ ನಿರೀಕ್ಷಿಸುವ ಕ್ಷೇತ್ರ ಮರು ವಿಂಗಡಣಾ ಆಯೋಗ, ಓಕೆ, ಸೊ ಅವರು ನಿರೀಕ್ಷೆ ಮಾಡಿದ ಹಾಗೆ ಉದಾಹರಣೆಗೆ ನೋಡಿ, ಉತ್ತರ ಪ್ರದೇಶ್ ಪ್ರಸ್ತುತ ಎಂಬತ್ತು ಸೀಟ್ಗಳಿದ್ದಿದ್ದು ಮರು ವಿಂಗಡಣೆ ನಂತರ ಎಂಬತ್ತೆಂಟು ಆಗ್ತವೆ. ಓಕೆ, ಉತ್ತರ ಪ್ರದೇಶದೊಳಗೆ ಎಷ್ಟು ಹೆಚ್ಚಿಗೆ ಆಗ್ತವೆ. ನೆಕ್ಸ್ಟ್ ಬಿಹಾರದೊಳಗೆ ನಲವತ್ತಿದ್ದಿದ್ದು ನಲವತ್ತೈದಕ್ಕೆ ಏರ್ತವೆ. ಮಧ್ಯಪ್ರದೇಶದಲ್ಲಿ ಟ್ವೆಂಟಿ ನೈನ್ ಇದ್ದಿದ್ದು ತರ್ಟಿ ತ್ರೀಗೆ ಇರುತ್ತೆ. ರಾಜಸ್ಥಾನದಲ್ಲಿ ಟ್ವೆಂಟಿ ಫೈವ್ ಇದ್ದಿದ್ದು ತರ್ಟಿ ಫೈವ್ಗೆ ಸೀಟ್ಗಳಿಗೆ ಹೆಚ್ಚಾಗುತ್ತೆ. ನೋಡಿ, ಉತ್ತರದ ರಾಜ್ಯಗಳು ಹೀಗೆ ಹೆಚ್ಚಿಗೆ ಆಗ್ತಿದ್ದಾವೆ. ಆದರೆ ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ಕೇರಳದಲ್ಲಿ ಜನಸಂಖ್ಯೆ ಬೆಳವಣಿಗೆ ದರ ತುಂಬ ಕಡಿಮೆ ಆಗಿದೆ. ಇನ್ಫ್ಯಾಕ್ಟ್ ಕೇಂದ್ರ ಸರ್ಕಾರ ಹೇಳಿದ್ದಕ್ಕೇ ಕಡಿಮೆ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಈ ರಾಜ್ಯಗಳಿಗೆ ಸೀಟುಗಳ ಸಂಖ್ಯೆ ಕಡಿಮೆ ಆಗಿರೋದನ್ನು ಆಗುವಂಥ ಸಾಧ್ಯತೆ ಇದ್ದಾವೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇದ್ದಿದ್ದು ಇಪ್ಪತ್ತೈದಕ್ಕೆ ಇಳಿಕೆ ಆಗ್ಬೋದು. Okay, important. ತಮಿಳುನಾಡಲ್ಲಿ ಮೂವತ್ತೊಂಬತ್ತು ಇದ್ದಿದ್ದು ಮೂವತ್ತೈದಕ್ಕೆ ಇಳಿಕೆ ಆಗ್ಬೋದು. ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೈದು ಇದ್ದಿದ್ದು ಇಪ್ಪತ್ತೆರಡಕ್ಕೆ ಇಳಿಕೆ ಆಗ್ಬೋದು. ಕೇರಳದಲ್ಲಿ ಇಪ್ಪತ್ತಿದ್ದು ಹದಿನೆಂಟು ಸೀಟುಗಳು ಕಡಿಮೆ ಆಗಬಹುದು. ನೋಡಿ ಹೆಂಗೆ ಅಜಗಜಾಂತರ ವ್ಯತ್ಯಾಸ ಬರ್ತಾ ಇದೆ. ಓಕೆ, ನಾರ್ತ್ ಇಂಡಿಯಾ ಸೌತ್ ಇಂಡಿಯಾದು ಕೂಡ ನಾನು ಹೇಳ್ತಿದ್ದೀನಿ. ಯಾಕೆ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಬೇಕು? ಪ್ರಜಾಪ್ರಭುತ್ವ ಸಮಾನತೆಗಾಗಿ. ನೋಡಿ, ಮರುಕ್ಷೇತ್ರ ವಿಂಗಡಣೆಯಿಂದ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಸಮಾನ ಪ್ರತಿನಿಧಿತ್ವ ದೊರೆಯುತ್ತದೆ. ಹಿಂದಿನ ವಿಂಗಡಣೆಯಲ್ಲಿ ಕೆಲವು ಕ್ಷೇತ್ರಗಳ ಮತದಾರರ ಸಂಖ್ಯೆ ಐದು ಆರು ಲಕ್ಷದಷ್ಟೇ ಇದ್ದರೂ ಇದ್ದರೆ ಮತ್ತೊಂದೆಡೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮತದಾರರಿದ್ದಾರೆ. ಒಂದು ಕಡೆ ಹಂಗಿದೆ, ಒಂದು ಕಡೆ ಹಂಗಿದೆ. ಈ ತಾರತಮ್ಯದಿಂದ ಕೆಲವರು ಹೆಚ್ಚು ಪ್ರಭಾವ ಹೊಂದಿದ್ದರು, ಆದರೆ ಕೆಲವು ಮತದಾರರ ಪ್ರತಿನಿಧಿತ್ವ ದುರ್ಬಲವಾಗಿತ್ತು. ಎರಡು ಸಾವಿರದ ಎಂಟರ ವಿಂಗಡಣೆ ಬಳಿಕ ಈ ಸಮತೋಲನ ಸರಿಪಡಿಸಲಾಯಿತು. ಪ್ರತಿ ಕ್ಷೇತ್ರದ ಮತದಾರರ ಸಂಖ್ಯೆಯಲ್ಲಿ ಸಮಾನ ಸಮಾನತೆಯನ್ನು ತರಲಾಯಿತು. ಅದರೊಳಗೂ ಡೆಲ್ಲಿ, ಮುಂಬೈ, ಓಕೆ, ಬೆಂಗಳೂರು ಮುಂತಾದ ನಗರ ಪ್ರದೇಶಗಳಲ್ಲಿ ಅಧಿಕ ಜನಸಂಖ್ಯೆ ಇರುವಂಥ ಕಾರಣ ಹೆಚ್ಚಿನ ಕ್ಷೇತ್ರಗಳನ್ನು ನೀಡಲಾಯಿತು. ಇದರಿಂದ ಪ್ರತಿಯೊಬ್ಬ ಮತದಾರನು ಮತದ ಮಹತ್ವ ಸಮಾನವಾಗುವಂತೆ ನೀಡಲಾಯಿತು. ಓಕೆ, ಹೊಸ ಕ್ಷೇತ್ರಗಳನ್ನು ರಕ್ಷಿಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿ ಮಾಡಲಿಕ್ಕೆ ಸಹಾಯ ಆಯಿತು. ನೆಕ್ಸ್ಟ್, ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಹೆಚ್ಚಳ ಅವಕಾಶ. ಅಫ್ಕೋರ್ಸ್ ಫ್ರೆಂಡ್ಸ್, ಸಿ ಕ್ಷೇತ್ರಗಳ ಮರು ವಿಂಗಡಣೆ ಮಾಡೋದ್ರಿಂದ ಡೆಫಿನೆಟ್ಲಿ ಹಿಂದುಳಿದವರಿಗೆ ಏನು ಸೀಟ್ಗಳು ಅಲೊಕೇಶನ್ ಆಗ್ತಿದ್ವು ಆ ಸೀಟ್ಗಳಲ್ಲೂ ಕೂಡ ಹೆಚ್ಚಿಗೆ ಆಗುತ್ತೆ. ಓಕೆ, ಈಗಿರುವಂಥ ಫೋರ್ಟಿ ಫೈವ್ ಹೋಗಿ ಸೊ ಫಿಫ್ಟಿ ಫಿಫ್ಟಿ ಫೈವ್ ಸಿಗುತ್ತೆ. ಓಕೆ, ಸೊ ಸೀಟ್ ಅಲೊಕೇಶನ್ ಹೆಚ್ಚಿಗೆ ಆದರೆ ಅದು ಒಳ್ಳೆಯದು. ಹತ್ತು ಎರಡು ಸಾವಿರದ ಎಂಟರ ವಿಂಗಡಣೆ ನಂತರ ಹೊಸ ಮೀಸಲಾತಿ ಕ್ಷೇತ್ರವನ್ನು ಸ್ಥಾಪಿಸಲಾಯಿತು. ವಿಶೇಷವಾಗಿ ಮಧ್ಯಪ್ರದೇಶ್, ಒಡಿಶಾ, ಛತ್ತೀಸ್ಗಢ ಮತ್ತು ಉತ್ತರ ಪ್ರದೇಶದಲ್ಲಿ ಈ ಮೀಸಲಾತಿ ಕ್ಷೇತ್ರಗಳನ್ನು ಹೆಚ್ಚಿಸಲಿಕ್ಕೆ ಡೆಫಿನೆಟ್ಲಿ ಸಹಾಯ ಆಗುತ್ತೆ. ಈ ಕ್ಷೇತ್ರಗಳ ಮರು ವಿಂಗಡಣೆಯಿಂದ ಹಿಂದುಳಿದ ಸಮುದಾಯದ ಅಭ್ಯರ್ಥಿಗಳಿಗೆ ರಾಜಕೀಯಕ್ಕೆ ಅವಕಾಶ ಸಿಗ್ತದೆ, ರಾಜಕೀಯ ಪ್ರವೇಶ ಮಾಡೋಕ್ಕಾದರೂ ಸಿಗ್ತದೆ. ಓಕೆ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಸಮತೋಲನ. ಹಳೆಯ ವಿಂಗಡಣೆಯಲ್ಲಿ ನಗರ ಪ್ರದೇಶಗಳಿಗೆ ಹೋಲಿಸಿದರೆ ಗ್ರಾಮೀಣ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಿರ್ತದೆ. ಇದು ಕರ್ನಾಟಕ ಇದು ನಗರ ಪ್ರದೇಶದಲ್ಲಿ ಅನ್ಯಾಯ ಉಂಟಾಗ್ತಾ ಇದೆ. ಏಕೆಂದರೆ ನಗರ ಪ್ರದೇಶಗಳ ಜನಸಂಖ್ಯೆ ವೇಗವಾಗಿ ಹೆಚ್ಚುತ್ತಿದೆ, ಆದರೆ ಹಳ್ಳಿಯೊಳಗೆ ಅಷ್ಟಿಲ್ಲ. ಎರಡು ಸಾವಿರದ ಎಂಟರ ವಿಂಗಡಣೆಯ ಬಳಿಕ ಬೆಂಗಳೂರಿನಲ್ಲಿ ಮೂರು ಹೊಸ ಲೋಕಸಭೆ ಚುನಾವಣೆಯನ್ನು ಕ್ಷೇತ್ರಗಳನ್ನು ರಚಿಸಲಾಯಿತು. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ. ಇದು ನಗರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ತರಲಿಕ್ಕೂ ಕೂಡ ಸಾಧ್ಯವಾಯಿತು. ಒಂದೇ ಸಿಟಿನ ತ್ರೀ ಟೈಮ್ ಡಿವಿಷನ್ ಮಾಡಿದ್ರಿಂದ ಅದಕ್ಕೆ ಸಂಬಂಧ ಹೆಲ್ಪ್ ಆಗಿದೆ. ನೆಕ್ಸ್ಟ್, ವಿಕಾಸ ಯೋಜನೆಗಳ ಸಮನ್ವಯ. ಮರುಕ್ಷೇತ್ರ ವಿಂಗಡಣೆಯಿಂದ ಜನರಿಗೆ ಅನುಕೂಲವಾಗುವ ಅಭಿವೃದ್ಧಿ ಯೋಜನೆಗಳನ್ನು ತಲುಪಿಸುವುದು ಸುಗಮ ಆಯಿತು. ಓಕೆ, ಸೊ ಹಳೆಯ ಕ್ಷೇತ್ರ ವಿನ್ಯಾಸದ ಪ್ರಕಾರ ಕೆಲವು ಕ್ಷೇತ್ರಗಳಲ್ಲಿ ಹೆಚ್ಚು ಜನಸಂಖ್ಯೆ ಇದ್ದರೂ ಕೂಡ ಅನುದಾನ ಕಡಿಮೆ ಆಗುತ್ತಿತ್ತು. ಓಕೆ, ಇದರಿಂದ ಅಭಿವೃದ್ಧಿ ಸಮತೋಲನ ಉಂಟಾಗುತ್ತಿತ್ತು. ಹೊಸ ವಿಂಗಡಣೆಯಿಂದ ಇದನ್ನು ಸರಿಪಡಿಸಲಾಗಿದೆ. ಉದಾಹರಣೆಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಹೊಸ ವಿಧಾನಸಭಾ ಕ್ಷೇತ್ರಗಳ ರಚನೆಯಿಂದ ಸ್ಥಳೀಯ ಅಭಿವೃದ್ಧಿಗೆ ಉತ್ತೇಜನ ಸಿಗುತ್ತೆ ಮತ್ತು ಜನಸಂಖ್ಯೆ ಅನ್ವಯ ಯೋಜನೆಗಳ ಅನುಷ್ಠಾನ ಸಮನ್ವಯ ಹೀಗೆ ನಡೀತಾ ಬಂದಿದೆ. ಹೊಸ ಕ್ಷೇತ್ರಗಳ ಪ್ರಭಾವದಿಂದ ಮೂಲ ಸೌಕರ್ಯಗಳ ಹೆಚ್ಚು ಸಮತೋಲನಗೊಂಡಿತು ಅಂತ ನಾವು ಬರಿಬೋದು. ಮತದಾರರ ಸಂಖ್ಯೆಯಲ್ಲಿ ವೈಷಮ್ಯ ನಿವಾರಣೆ. ನೋಡಿ, ಇವತ್ತು ಬಹಳಷ್ಟು ಜನ ಐದಾರು ಲಕ್ಷ, ಹತ್ತು ಲಕ್ಷ, ಮತ್ತೊಂದೆಡೆ ಇಪ್ಪತ್ತೈದು ಮೂವತ್ತು ಲಕ್ಷ ಡಿಫ್ರೆನ್ಸ್ ಇರೋದನ್ನು ಕಾಣ್ತೀವಿ. ಆ್ಯಂಡ್ ಡಿಫ್ರೆನ್ಸ್ ಇದ್ದಾಗ ಅವ್ರವ್ರ ನಡುವೆ ಒಂಥರ ಫೀಲ್ ಆಗೋದು ಕೂಡ it's very common. ಎರಡು ಸಾವಿರದ ಎಂಟರ ಮರು ವಿಂಗಡಣೆ ನಂತರ ಪ್ರತಿ ಕ್ಷೇತ್ರದಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ಲಕ್ಷ ಮತದಾರರ ಸಂಖ್ಯೆ ಇರುವಂತೆ ವಿನ್ಯಾಸಗೊಳಿಸಲಾಯಿತು. ಇದರಿಂದ ಪ್ರತಿಯೊಬ್ಬ ಮತದ ಮೌಲ್ಯವೂ ಕೂಡ ಸಮಾನಗೊಂಡಿತು. ಓಕೆ, ಚುನಾವಣೆ ವೇಳೆ ಮತದಾನ ಪ್ರಕ್ರಿಯೆ ಮಾಡುವ ಓಕೆ ಸಮಾನ ಮತ್ತು ನ್ಯಾಯೋಚಿತವಾಗಿ ನಡೆಯುವಂಥದ್ದಾಯಿತು. ಓಕೆ, ನೆಕ್ಸ್ಟ್, ಪ್ರಾದೇಶಿಕ ಪ್ರಾತಿನಿಧಿತ್ವದ ಸಮತೋಲನ. ರಾಜ್ಯಗಳ ಸಂಖ್ಯೆ ಅನು ಅನುಪಾತದಲ್ಲಿ ಕ್ಷೇತ್ರಗಳ ಸಂಖ್ಯೆಯನ್ನು ಪರಿಗಣಿಸಿ ಹೊಸ ವಿಂಗಡಣೆಯನ್ನು ಮಾಡಲಾಯಿತು. ಓಕೆ, ಈ ಕ್ರಮದಿಂದ ರಾಜ್ಯಗಳ ನಡುವಿನ ಅಸಮತೋಲನ ತಗ್ಗಿ ಹೋಯಿತು. ಹೀಗೆ ಉತ್ತರ ಮತ್ತು ದಕ್ಷಿಣ ಭಾರತದ ಕ್ಷೇತ್ರಗಳಲ್ಲಿ ಇದು ಹೆಚ್ಚಿಗೆ ಆಗ್ತಕ್ಕೆ ಶುರು ಮಾಡ್ತು. ನೆಕ್ಸ್ಟ್, ಹೊಸ ರಾಜಕೀಯ ನಾಯಕರ ಅವಕಾಶ. ಯಾರು ಎಲೆಕ್ಷನ್ ಒಳಗೆ ಕಂಟೆಸ್ಟ್ ಮಾಡ್ತಾರೆ, ಯಾರು ನಾಯಕತ್ವದ ಗುಣವನ್ನು ಅವರು ವಿನ್ ಆಗ್ತಾರೆ, ಸೊ ಅವರು ಹೊಸ ರಾಜಕೀಯ ನಾಯಕರ ಅವಕಾಶ ಸಿಗುತ್ತೆ. ಚುನಾವಣೆ ನಿರ್ವಹಣೆ ಸುಧಾರಣೆ. ಮರು ವಿಂಗಡಣೆಯಿಂದಾಗಿ ಮತದಾರರ ಸಂಖ್ಯೆ ಸಮಾನಗೊಂಡಿದ್ದು ಚುನಾವಣಾ ಆಯೋಗದ ಕಾರ್ಯ ಸುಗಮವಾಯಿತು. ಹೊಸ ಮತಗಟ್ಟೆ ಸ್ಥಾಪನೆ ಸುಲಭವಾಯಿತು. ಮತದಾನ ಶೇಕಡ ಹೆಚ್ಚಳಗೊಂಡು ಪ್ರಜಾಪ್ರಭುತ್ವ ಬಲ ಬಲಪಡಿಸಲಾಯಿತು. ಪ್ರತಿ ಕ್ಷೇತ್ರದಲ್ಲಿ ಸಮಾನ ಜ ಸಮಾನ ಸಂಖ್ಯೆಯ ಮತದಾರರಿರುವುದರಿಂದ ಮತ ಎಣಿಕೆ ಮತ್ತು ಫಲಿತಾಂಶ ಘೋಷಣೆಯನ್ನು ಸರಳ ಮಾಡಲಾಯಿತು. ನೆಕ್ಸ್ಟ್, ಸಾಂಸ್ಕೃತಿಕ ಭೌಗೋಳಿಕ ಸಮಾನತೆ. ಇದರಿಂದ ಸಾಂಸ್ಕೃತಿಕವಾಗಿ ಭೌಗೋಳಿಕವಾಗಿಯೂ ಸಮಾನತೆ ಬರುತ್ತೆ. ಇಷ್ಟು ದಿನ ಇಲ್ಲೇ ಇರಬೇಕು, ಹಿಂಗೆ ಇರಬೇಕು, ಗುಡ್ಡದೊಳಗೆ ಇರಬೇಕು ಅನ್ನುವಂಥ ಒಂದು ಮನೋಭಾವನೆ ಇತ್ತು, ಅದು ಬದಲಾಗಕ್ಕೆ ಹೆಲ್ಪ್ ಆಗುತ್ತೆ. ಪ್ರಜಾಪ್ರಭುತ್ವ ಬಲವರ್ಧನೆ ಆಗುತ್ತೆ. ಎಲ್ಲರೂ ಬಂದು ಒಟ್ಟಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಡೆಫಿನೆಟ್ಲಿ ಬ ಪ್ರಜಾಪ್ರಭುತ್ವ ಇದಕ್ಕೆ ಬಲವಾಗುತ್ತೆ ಫ್ರೆಂಡ್ಸ್. ಓಕೆ, ಬಲವರ್ಧನೆ ಆಗುತ್ತೆ. ಸೊ ಆದ್ದರಿಂದ ಜನಸಂಖ್ಯೆ ಪೂರ್ವಕವಾಗಿ ಚುನಾವಣೆ ವ್ಯವಸ್ಥೆಯನ್ನು ಸುಧಾರಿಸಲಿಕ್ಕೆ ಅವಕಾಶ ಒಂದು ಸಿಕ್ಕಿತು ಅಂತಾನೆ ಹೇಳ್ಬೋದು. ಇನ್ನು ಇದರಿಂದ ಆಗುವಂಥ ಅನಾನುಕೂಲಗಳು, ಓಕೆ, ನಾನು ಜಸ್ಟ್ ಓದಿ ಹೇಳ್ತೀನಿ, ನೀವು ನೋಡಿ ಫ್ರೆಂಡ್ಸ್. ಉತ್ತರ ದಕ್ಷಿಣ ಅಸಮತೋಲನ ಅಫ್ಕೋರ್ಸ್ ಈಗಲೂ ಇದೆ, ಏನಿದೆ ಅಂತಲೂ ಹೇಳಿದ್ದೀನಿ. ರಾಷ್ಟ್ರೀಯ ಅಸ್ಥಿರತೆ, ಇದು ಹೋಗಿ ಮುಂದೆ ರಾಷ್ಟ್ರೀಯ ಅಸ್ಥಿರತೆಗೂ ಕಾರಣ ಆಗ್ಬೋದು, ರಾಜ್ಯಗಳು ಏನೂ ಕೇಳದೆ ಇರ್ಬೋದು. ಓಕೆ, ನೆಕ್ಸ್ಟ್ ಅಸಮಾನ ಪ್ರತಿನಿಧಿತ್ವ. ಓಕೆ, ಜನಸಂಖ್ಯೆ ಕಡಿಮೆ ರಾಜ್ಯಗಳಿಗೆ ಹಳೆಯಷ್ಟು, ಓಕೆ ಸೊ ಹಳೆಯಷ್ಟು ಪ್ರಭಾವ ಉಳಿಯದ ಕಾರಣ ರಾಜಕೀಯ ಪ್ರಾತಿನಿಧಿತ್ವ ಕಡಿಮೆ ಆಗಬಹುದು. ನೆಕ್ಸ್ಟ್, ಹಳೆಯ ನೀತಿಗಳಿಗೆ ಅನ್ಯಾಯ ಆಗುತ್ತೆ, ಮತ್ತೇನು ಪ್ರಾಮಿಸ್ ಮಾಡಿದರೆ ಮೊದಲು ಅದಕ್ಕೂ ಅನ್ಯಾಯ ಆಗುತ್ತೆ. ಸಂವಿಧಾನದ ತಾರತಮ್ಯ ಭೀತಿ ಉಂಟಾಗುತ್ತೆ ಆ್ಯಂಡ್ ಆರ್ಥಿಕ ಅಭಿವೃದ್ಧಿಗೆ ಸಮತೋಲನ ಉಂಟಾಗುತ್ತೆ. ಓಕೆ, ನಾವು ಹೆಂಗೆ ತಗೋತೀವಿ ಅದ್ರ ಮೇಲೆ ಇರುತ್ತೆ. ರಾಜಕೀಯ ಒತ್ತಡ ಮತ್ತು ಹೋರಾಟ ಹೆಚ್ಚಿಗೆ ಆಗ್ತವೆ. ಸಮುದಾಯ ಮತ್ತು ಮತಗಟ್ಟೆ ಸಮೀಕರಣಗಳ ಬದಲಾವಣೆ ಕೂಡ ಶುರುವಾಗುತ್ತೆ. ನಾಯಕತ್ವದ ವರ್ಚಸ್ಸಿನ ವರ್ಚಸ್ಸು ಕೂಡ ಕಡಿಮೆಯಾಗುವುದು. ಓಕೆ, ಸೊ ಅದು ಆದಮೇಲೆ ನ್ಯಾಯಾಲಯ ರಾಜಕೀಯ ಹಸ್ತಕ್ಷೇಪ ಸಾಧ್ಯತೆ. ಓಕೆ, ಹೆಚ್ಚು ರಾಜಕೀಯ ಇದರೊಳಗೆ ಹಸ್ತಕ್ಷೇಪ ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಇವೆಲ್ಲ ಒಂದು ಹತ್ತು ಈ ಒಂದು ನೆಗೆಟಿವ್ ಪಾಯಿಂಟ್ಸ್ನ ಬರಿಬೋದು ಫ್ರೆಂಡ್ಸ್. ನೆಗೆಟಿವ್ ಪಾಯಿಂಟ್ಸ್ ನಿಮಗೆ ನೆನಪಿರಲಿ, ಸೊ ಬೇಕು ಅಂತಲೇ ನಾನು ನೆಗೆಟಿವ್ ಪಾಯಿಂಟ್ಸ್ನ ಕೊಟ್ಟಿರ್ತೀನಿ. ಆ್ಯಂಡ್ ನೆಗೆಟಿವ್ ಪಾಯಿಂಟ್ಸ್ ಬೇಕಾಗುತ್ತೆ. ಓಕೆ, ಒಂದು ಪರ್ಫೆಕ್ಟಾಗಿ ನೀವು ಪ್ರಬಂಧ ಬರಿಬೇಕು ಅಂದರೆ. ನೆಕ್ಸ್ಟ್ ಕನ್ಕ್ಲೂಷನ್ ಹೆಂಗೆ ಮಾಡ್ತೀರಿ? ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕ್ಷೇತ್ರ ಮರುವಿಂಗಡಣೆ ಪ್ರಕ್ರಿಯೆಯು ಭಾರತದ ರಾಜಕೀಯ ಭವಿಷ್ಯವನ್ನು ನಿರ್ಧಾರಗೊಳಿಸಬಹುದಾದ ಮಹತ್ವದ ಪ್ರಕ್ರಿಯೆಯಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೆಯ ಸಂವಿಧಾನ ತಿದ್ದುಪಡಿ ಮೂಲಕ ಮರು ವಿಂಗಡಣೆ ತಡೆಹಿಡಿಯಲಾಯಿತು ತಡೆ ಹಿಡಿಯಲಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರ ನಂತರ ನಿರ್ಬಂಧಗಳನ್ನು ತೆಗೆದುಹಾಕುವ ಸಾಧ್ಯತೆ ಕೂಡ ಇದೆ. ಓಕೆ, ಈ ಪ್ರಕ್ರಿಯೆಯು ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿಯ ಪ್ರಕಾರ ಆಧಾರದ ಮೇಲೆ ನಡೆಯಲಿದ್ದು, ಹಲವು ರಾಜ್ಯಗಳ ಲೋಕಸಭಾ ಮತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಹತ್ವದಾದಂಥ ಬದಲಾವಣೆಯನ್ನು ತರಬಹುದು. ಲೋಕಸಭಾ ಸದಸ್ಯರ ಸಂಖ್ಯೆಯನ್ನು ಐದು ನಾ ಐದುನೂರ ನಲವತ್ತೈದರಿಂದ ನಾಲ್ಕು ಎಂಟುನೂರ ನಲವತ್ತೆಂಟಕ್ಕೆ ವೃದ್ಧಿಸುವ ಸಾಧ್ಯತೆ ಇದೆ. ಎಸ್ ಎಫ್ಕೋರ್ಸ್ ಹೆಚ್ಚಿಗೆ ಆಗುವಂಥ ಸಾಧ್ಯತೆ ಇದೆ ಎಂದು ಚುನಾವಣಾ ಆಯೋಗದ ಮೂಲಗಳು ಸೂಚಿಸ್ತವೆ. ಇದರಿಂದ ಜನಸಂಖ್ಯೆ ಪ್ರಮಾಣ ಹೆಚ್ಚಿರುವ ರಾಜ್ಯಗಳಿಗೆ ಹೆಚ್ಚಿನ ಸ ಸೀಟ್ ಹೋಗ್ತವೆ ಆ್ಯಂಡ್ ತ ಕಡಿಮೆ ಇರುವಂಥ ರಾಜ್ಯಗಳಿಗೆ ಕಡಿಮೆ ಬರ್ತವೆ. ನಿಯಂತ್ರಿಸುವ ಓಕೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಹಾನಿ ಉಂಟಾಗ್ತದೆ. ಓಕೆ, ಜನಸಂಖ್ಯೆ ನಿಯಂತ್ರಿಸಿದವರಿಗೆ ಹಾನಿ ಉಂಟಾಗ್ತದೆ. Okay, constitutional expert Subhash Kashyap ಅವರು ಹೇಳುವಂತೆ ಭಾರತದ ಫೆಡರಲ್ ಸಂತ್ರಸ್ತೆಯನ್ನು ಕಾಪಾಡಲು ಎಲ್ಲ ರಾಜ್ಯಗಳಿಗೆ ಸಮನ್ವಯದ ಪ್ರತಿನಿಧಿ ನೀಡುವ ಬಗ್ಗೆ ಗಂಭೀರ ಚಿಂತನೆ ಅಗತ್ಯವಿದೆ ಅಂತ ಕೂಡ ಹೇಳಿದ್ದಾರೆ friends. Okay, so constitutional expert ಆದಂಥವರು ಹಂಗೆ ಹೇಳಿದ್ದಾರೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಎರಡರಲ್ಲಿ ಎಂಬತ್ನಾಲ್ಕನೇ ತಿದ್ದುಪಡಿ ತಂದು ಎರಡು ಸಾವಿರದ ಇಪ್ಪತ್ತಾರರ ತನಕ ಮರು ವಿಂಗಡಣೆಯನ್ನು ಸ್ಥಗಿತಗೊಳಿಸಲಾಯಿತು ಸ್ಥಗಿತಗೊಳಿಸಲಾಯಿತು. ಆದರೆ ಎರಡು ಸಾವಿರದ ಇಪ್ಪತ್ತರ ಜನಗಣತಿಯ ನಂತರ, ಓಕೆ, ಸೊ ಸೆನ್ಸಸ್ ನಂತರ ಆ ಯಾ ಜನಗಣತಿಯ ಆಧಾರದ ಮೇಲೆ ಕ್ಷೇತ್ರಗಳ ಮರು ವಿಂಗಡಣೆ ಅನಿವಾರ್ಯವಾಗಬಹುದು. ಈ ಪ್ರಕ್ರಿಯೆಯಿಂದಾಗಿ ಭಾರತ ಸಂಸತ್ ಸದಸ್ಯತ್ವ ಸಮಾನತೆ, ರಾಜ್ ರಾಜ್ಯಗಳ ನಡುವಿನ ಪ್ರಾತಿನಿಧ್ಯತೆ, ಸಮತೋಲನ ಮತ್ತು ಜನಸಂಖ್ಯಾ ನಿಯಂತ್ರಣ ಮುಂತಾದ ಎಲ್ಲವುಗಳನ್ನು ದೊಡ್ಡ ಚರ್ಚೆಯ ವಿಷಯಗಳಾಗಿ ಎರಡು ಸಾವಿರದ ಇಪ್ಪತ್ತಾರನೇ ಕ್ಷೇತ್ರ ಮರುವಿಂಗಡಣೆ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವ ನಿರ್ಣಾಯಕ ಹಂತವೆಂದು ಪರಿಗಣಿಸಬಹುದು. This is good, this is very good for our country. Okay, ಇದನ್ನು ಮಾಡಿದರೆ ಬಹಳ ಒಳ್ಳೆಯದು. ಡಿಲಿಮಿಟೇಷನ್ ಮಾಡಲೇಬೇಕು, we cannot escape from that. Okay, so ಈ ಒಂದು ಆ್ಯಂಗಲ್ ಮೇಲೆ ನೀವು ಈ ಪ್ರಬಂಧವನ್ನು ಬರಿಬೇಕು. ಆ್ಯಂಡ್ ಯಾರು ಪೇಪರ್ ಒನ್ಗೆ ಕ್ಲಾಸಸ್ನ ಹಚ್ಚಿದ್ದೀರಿ ಆ್ಯಂಡ್ ಹಚ್ಚಬೇಕಂತೀರಿ, ದಯವಿಟ್ಟು ಬಂದು ಅಡ್ಮಿಷನ್ ಮಾಡಿ. ಆನ್ಲೈನ್ ಒಳಗಾದರೂ ಮಾಡಿ, ಆಫ್ಲೈನ್ ಒಳಗಾದರೂ ಮಾಡಿ, ನಿಮ್ಮ ಚಾಯ್ಸ್. ಆ್ಯಂಡ್ ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ. And thank you so much for watching the video. Bye bye, take care friends.